ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಾಮೂಹಿಕ ನಾಯಕತ್ವದಲ್ಲಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ತಾಲೂಕು ಕಚೇರಿಗೆ ಫಕೀರಸ್ವಾಮಿ ಮಠದಿಂದ ಬೃಹತ್ ಮೆರವಣಿಗೆ ಮೂಲಕ ಆಗಮಿಸಿ ತಮ್ಮ ಹಕ್ಕೊತ್ತಾಯಗಳನ್ನು ಕೂಡಲೇ ಈಡೇರಿಸಬೇಕು ಎಂದು ತಹಶೀಲ್ದಾರ್ ಕೆಎಂ ಗುರುಬಸವರಾಜ್ ಅವರಿಗೆ ಮನವಿ ನೀಡಿದರು. ಮನವಿ ನೀಡಿ ಬಂದರೂ ತಹಶೀಲ್ದಾರ್ ಗಮನ ಹರಿಸಿಲ್ಲ ಎಂದು ರೈತರು ಆಕ್ರೋಶಗೊಂಡು ನಗರದ ಗಾಂಧಿ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸ್ಥಳಕ್ಕೆ ತಹಶೀಲ್ದಾರ್ ಮತ್ತು ಸಿಪಿಐ ಸಾಹೇಬ್ ಭೇಟಿ ನೀಡಿ ರೈತರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾದರು. ಬಳಿಕ ತೇಜಸ್ವಿ ಪಾಟೀಲ್ ಮಾತನಾಡಿ, ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಅಧಿಕಾರಿಗಳು ಬೆನ್ನೆಲುಬಾಗಿ ನಿಲ್ಲಬೇಕು. ಹಾಗೆಯೇ ಪ್ರಸಕ್ತ ಸಾಲಿನಲ್ಲಿ ಬರ ಪರಿಸ್ಥಿತಿ ಇರೋದ್ರಿಂದ ರೈತರ ಸಮಸ್ಯೆ ತುಂಬಾ ಹದಗೆಟ್ಟು ಹೋಗಿದೆ. ರೈತರು ಪಡೆದಿರುವ ಕೃಷಿ ಸಾಲಕ್ಕೆ ಎಲ್ಲಾ ಬ್ಯಾಂಕಿನವರು ನೋಟಿಸ್ ನೀಡಿ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಇದನ್ನ ಲೀಡ್ ಬ್ಯಾಂಕಿನ ವ್ಯವಸ್ಥಾಪಕರು ತಡೆಗಟ್ಟಬೇಕು ಅಂತ ಹೇಳಿದ್ರು. ಈ ಸಮಯದಲ್ಲಿ ಆಳೂರು ನಾಗರಾಜಪ್ಪ, ವೀರಪ್ಪ, ಪರಮೇಶಪ್ಪ, ನಾಗರಾಜಪ್ಪ, ಎಚ್ ಬಸವರಾಜ್, ರಂಗಪ್ಪ, ಶೇಖರಪ್ಪ, ಧರ್ಮಪ್ಪ ಇನ್ನು ಹಲವಾರು ರೈತ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ರೈತ ಮುಖಂಡರು ಮಾತನಾಡಿ ಸಮಸ್ಯೆಗಳನ್ನು ವಿವರಿಸಿದರು. ವರದಿ Syed Shameer, AB news Kannada, Harihara.
ಎಷ್ಟು ಕೇಸ್ ಬೇಸಿಸ್ ಮೇಲೆ ನಾನು ಆ ಬ್ಯಾಂಕ್ ಜೊತೆ ಟೇಕಪ್ ಮಾಡಿ ನಾನು ಸಾಲ್ವ್ ಮಾಡಿಕೊಟ್ಟಿದ್ದೀನಿ ಸರ್. ತಮ್ಮ ಕೇಸಲ್ಲೂ ಕೂಡ ಏನಿದೆ.
ತನ ಹೂ ಹಾಕ್ಸಿ ನಿಮಗೆ ಕೊಡ್ತದೆ. ನೀವು ತಾಲೂಕ ದಂಡಾಧಿಕಾರಿಗಳು ಅಂತಂದ್ರ ಎಲ್ಲಾರ ಬರ್ಬೇಕಾದ್ರ ನಿಮ್ಮ ಮಕ್ಕಳ ಕಡೆ ತನ ಹೂ ಹಾಕ್ಸಿ ನಿಮ್ಮನ್ನ ಕರೆ ಕಳ್ಸಂತವಿ. ನಾವು ಬಂದಾಗ ನೀವು ಹಂಗೆ ಅಗೌರವ ಮಾಡೋದು. ಒಂದು ಒಳಗೆ ಹೋಗಕ ಒಂದ್ ಅಲ್ರೇ ಒಂದು.
ಇವತ್ತಿನವರೆಗೆ ಒಂದು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಖಾಸಗಿ.
ತಾಲೂಕು ದಂಡಾಧಿಕಾರಿಗಳಿಗೆ ರೈತ ಸಂಘದ ಒಕ್ಕೂಟದಿಂದ ಮನವಿ ಕೊಟ್ಟಿರಿ, ಯಾವ ವಿಚಾರದ ಮೇಲೆ ಮನವಿ ಕೊಟ್ಟಿದ್ದೀರಿ ಅನ್ನೋದು ಒಂಚೂರು ಹೇಳ್ತೀರಾ?
ಸರ್, ಈಗ ಕೋವಿಡ್ ತತ್ತರಿಸಿದಂಥದ್ದೇ ಬರ ಬಂತು. ಕಳೆದ ವರ್ಷ ಯಾರು ಇದು ಬೆಳಿಲಿಕ್ಕಾಗಿಲ್ಲ. ಬಿತ್ತಿದ ಬೀಜ ಹಾಕಿದ ಗೊಬ್ಬರನು ಕೂಡ ಆಗಿದೆ. ಇದು ಈ ಎಲ್ಲಾ ಪರಿಸ್ಥಿತಿಗಳಿದ್ದಾಗ ಕೂಡ ಬ್ಯಾಂಕ್ಗಳಲ್ಲಿ ನೋಟಿಸ್ ಬರ್ತಾ ಇದ್ದು ಅನೇಕ ರೈತರು ಆತ್ಮಹತ್ಯೆ ಹಾದಿ ತುಳಿದಿದ್ದಾರೆ. ಬ್ಯಾಂಕಿನ ನೋಟಿಸ್ ಈಗ ಎಲ್ಲರಿಗೂ ಒಂಥರ ನೇಣಾಗಿ ಪರಿಣಮಿಸ್ತಾ ಇದೆ. ಹಾಗಾಗಿ ತಾಲೂಕು ಆಡಳಿತದ ಮೂಲಕ ನಾವು ಕೂಡಲೇ ನೋಟಿಸ್ ಕೊಡೋದನ್ನ ನಿಲ್ಲಿಸ್ಬೇಕು. ಮುಂಗಾರು ಚುರುಕಾಗ್ತಾ ಇದೆ. ಈ ಬಾರಿ ಒಳ್ಳೆ ಬೆಳೆ ಬಂದ ಮೇಲೆ ನಮಗೆ ಲಾಭದಾಯಕವಾಗಿ ಆದ್ಮೇಲೆ ನಾವು ನಿಮ್ ಸಾಲ ಮರುಪಾವತಿ ಮಾಡ್ತೀವಿ. ಆದ್ರೆ ಈ ತಕ್ಷಣದಿಂದ ಉತ್ತಮ ಬೆಲೆ ಸಿಗೋವರೆಗೂ ನೋಟಿಸ್ನ ನಿಲ್ಲಿಸ್ಬೇಕು ಅನ್ನೋ ಒಂದು ಒತ್ತಾಯನ ಮಾಡಿದೀವಿ. ಅದಕ್ಕೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಸದ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ದಾವಣಗೆರೆ ಜಿಲ್ಲೆ ಎಲ್ಲಾ ಬ್ಯಾಂಕ್ ಪ್ರತಿನಿಧಿಗಳನ್ನ ಕರೆದು ಸಭೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಸಭೆಯಲ್ಲಿ ಏನಾದ್ರೂ ನಮಗೆ ರೈತರಿಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ಆಶಾದಾಯಕವಾಗಿದೆ.
ಸರ್, ಈಗ ತಾಲೂಕಿನಲ್ಲಿರ್ತಕ್ಕಂಥ ಕೃಷಿ ಬ್ಯಾಂಕ್ಗಳಿದ್ದಾವೆ, ಪ್ರಾಥಮಿಕ ಕೃಷಿ ಬ್ಯಾಂಕ್ಗಳು ರೈತರಿಗೆ ಸಾಲ ನೀಡ್ತಾ ಇದ್ದಾರೆ. ಸರ್ಕಾರ 0% ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದೆ.
ಹೌದು
ಆದರೆ ಸಹಕಾರ ಬ್ಯಾಂಕ್ನವರು ಷೇರು ಮೊತ್ತ ಅಂತ 10,000 ಕಟ್ಕೊಂತಾರೆ 1 ಲಕ್ಷಕ್ಕೆ. ಇನ್ನು ಪೇಪರ್ ಖರ್ಚು ಅಂತೇಳಿ 4,000 ಇಸ್ಕೊಂತಿದ್ದಾರೆ. ಇದ್ರ ಬಗ್ಗೆ ನೀವು ರೈತ ಸಂಘಟನೆಯವರು ಯಾಕೆ ಧ್ವನಿ ಎತ್ತಾ ಇಲ್ಲ?
ಆಕ್ಚುಲಿ ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳೋದು ಸುಮಾರು ಒಂದು ಊರಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಜನ ಮಾತ್ರ ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳೋದು. ನಮಗೆ ರೈತರಿಗೆ ಅಗತ್ಯವಿರುವಷ್ಟು ಸಾಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಗೋದು. ಯಾವಾಗಲೂ ರೈತ ಸಂಘಗಳು ಧ್ವನಿ ಎತ್ತುತ್ತಾ ಇರೋದು ರಾಷ್ಟ್ರ ಬ್ಯಾಂಕ್ಗಳ ವಿಚಾರವಾಗಿ. ಯಾಕೆಂದ್ರೆ ಹೆಚ್ಚು ರೈತರಿರೋದು ರಾಷ್ಟ್ರ ಬ್ಯಾಂಕ್ಗಳ ವ್ಯಾಪ್ತಿಯಲ್ಲಿ. ನೀವು ಹೇಳ್ದಂಗೆ ಸಹಕಾರಿ ಸಂಘಗಳ ವ್ಯಾಪ್ತಿಯಲ್ಲಿ ಶೇರ್ ಅಮೌಂಟ್ ಅನ್ನ ತಗೊಳೋದು ಅಥವಾ ಅಡಿಷನಲ್ ಶೇರ್ ಅಂತ ತಗೊಳೋದು, ಬಿಲ್ಡಿಂಗ್ ಫಂಡ್ ಅಂತ ತಗೊಳೋದು, ಇದೆಲ್ಲದು ಕೂಡ 0% ಇಂಟ್ರೆಸ್ಟ್ ಅಂದ್ರೆ ಕೂಡ ಸಮ್ ಅಮೌಂಟ್ ನಮ್ಗೆ ಅನಗತ್ಯ ಖರ್ಚಾಗ್ತದೆ. ಆ ಪ್ಲಾಟ್ಫಾರ್ಮ್ ಅಲ್ಲಿ ಖಂಡಿತ ಪ್ರತಿಭಟಿಸ್ತೇವೆ sir.
Okay, thank you.